ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಭಾಷಣ ಹೇಗೆ ಮಾಡಬೇಕು ಅನ್ನುವಂಥದ್ದನ್ನು ತಿಳಿಸಿಕೊಡ್ತಾ ಇದ್ದೇನೆ. ಅದಕ್ಕಿಂತ ಮೊದಲು ಒಂದು ನಮ್ಮ ವಿಶ್ವೇಶ್ವರಯ್ಯನವರು, ದಿವಾನ್ ವಿಶ್ವೇಶ್ವರಯ್ಯನವರು ಅವರ ಕಥೆಯನ್ನು ಒಂದು ಹೇಳ್ಕೊಳ್ತೇನೆ. ಒಮ್ಮೆ ದಿವಾನ್ ವಿಶ್ವೇಶ್ವರಯ್ಯನವರು ಒಂದು ಬಾರಿ ಮೈಸೂರು ನಗರದ ಅರಮನೆಯ ಬೀದಿಯಲ್ಲಿ ಕಾರಿನಲ್ಲಿ ಬರುತ್ತಿದ್ದಾಗ ಒಂದು ಶಾಲೆಯನ್ನು ಕಂಡರು. ಮಕ್ಕಳು ಶಾಲೆಯ ಮುಂದೆ ತಮ್ಮದೇ ಖುಷಿಯಲ್ಲಿ ನಲಿದಾಡುತ್ತಿದ್ದರು. ವಿಶ್ವೇಶ್ವರಯ್ಯನವರಿಗೆ ಈ ಶಾಲೆ ಹೇಗೆ ಕಾರ್ಯನಿರ್ವಹಿಸುತ್ತಿದೆ ಎಂಬುದನ್ನು ತಿಳಿಯಲು ಆಸಕ್ತಿಯಾಯಿತು. ಕಾರನ್ನು ಶಾಲೆಯ ಮುಂದೆ ನಿಲ್ಲಿಸಲು ಚಾಲಕನಿಗೆ ಹೇಳಿದರು. ಕಾರು ನಿಂತ ಕೂಡಲೇ ನೇರವಾಗಿ ಶಾಲೆಯೊಳಗೆ ಪ್ರವೇಶಿಸಿದರು. ದಿವಾನರು ಶಾಲೆಗೆ ಈ ರೀತಿ ಅನಿರೀಕ್ಷಿತವಾಗಿ ಭೇಟಿ ಕೊಡುತ್ತಿರುವುದನ್ನು ಕಂಡು ತಬ್ಬಿಬ್ಬಾದರು. ಮುಖ್ಯೋಪಾಧ್ಯಾಯರ ಕೊಠಡಿಯಲ್ಲಿ ತುಂಬ ಕಾಲ ಶಾಲೆಯ ಅಭಿವೃದ್ಧಿಯ ಬಗ್ಗೆ ಚರ್ಚಿಸಿದರಂತೆ. ಶಾಲಾಭಿವೃದ್ಧಿಯ ಬಗ್ಗೆ ತಿಳಿದು ಸಂತೋಷ ಕೂಡ ಪಟ್ಟರು. ಮಕ್ಕಳಿಗೆಲ್ಲ ಸಂತೃಪ್ತಿಯಾದ ಸಿಹಿ ತಿಂಡಿ ತರಿಸಿ ತಾವೇ ಸ್ವಹಸ್ತದಿಂದ ವಿತರಣೆ ಮಾಡಿದರು. ಸಂತೋಷಗೊಂಡ ಮುಖ್ಯೋಪಾಧ್ಯಾಯರು ಶಾಲೆಯ ಆವರಣದಲ್ಲಿಯೇ ಒಂದು ಪುಟ್ಟ ಸಭೆ ಸೇರಿಸಿದರು. ಮಕ್ಕಳೆಲ್ಲರನ್ನು ಕುಳ್ಳಿರಿಸಿದರು. ಪುಟ್ಟ ವೇದಿಕೆಯೂ ಸಿದ್ಧವಾಯಿತು. ವಿಶ್ವೇಶ್ವರಯ್ಯನವರನ್ನು ಅಲ್ಲಿಗೆ ಗೌರವಾದರಗಳೊಡನೆ ವಿನಂತಿಸಿಕೊಂಡರು. ಸ್ವಾಮಿಯವರು ಕೃಪೆ ಮಾಡಿ ಮಕ್ಕಳಿಗೆ ಒಂದೆರಡು ಹಿತವಚನಗಳು ನೀಡಬೇಕು, ನಮ್ಮೆಲ್ಲರ ಮನಸ್ಸನ್ನು ಸಂತೋಷಪಡಿಸಬೇಕು ಎಂದು. ದಿವಾನರಾದ ವಿಶ್ವೇಶ್ವರಯ್ಯನವರಿಗೆ ಮುಖ್ಯೋಪಾಧ್ಯಾಯರ ವಿನಂತಿಯನ್ನು ತಿರಸ್ಕರಿಸಲು ಮನಸ್ಸಾಗಲಿಲ್ಲ. ತಮ್ಮ ಬಿಡುವಿಲ್ಲದ ಕಾರ್ಯ ಚಟುವಟಿಕೆಗಳ ತರಾತುರಿಯಲ್ಲಿಯೂ ತಾಳ್ಮೆಗೆಡದೆ ಭಾಷಣ ನೀಡಲು ವೇದಿಕೆಯಲ್ಲಿ ನಿಂತರು. ಆದರೆ ಬಾಯಿಂದ ಸರಿಯಾಗಿ ಮಾತುಗಳೇ ಹೊರಡಲಿಲ್ಲ. ವಿಶ್ವೇಶ್ವರಯ್ಯನವರು ನಿಷ್ಠಾವಂತ ಕೆಲಸಗಾರರೇ ಹೊರತು ಭಾಷಣಕಾರರಾಗಿರಲಿಲ್ಲ. ತಾವು ಮತ್ತೊಮ್ಮೆ ಬಂದು ಭಾಷಣ ಮಾಡುವುದಾಗಿ ತಿಳಿಸಿ ಎಷ್ಟೊಂದು ಹಿರಿಯರಾದರೂ ಎಲ್ಲರನ್ನೂ ಕ್ಷಮೆ ಕೇಳಿ ಹೊರಟು ಹೋದರು. ಆದರೆ ತಾವು ಕೊಟ್ಟು ಬಂದಿದ್ದ ಮಾತನ್ನು ಅವರು ಮರೆತಿರಲಿಲ್ಲ. ಮನೆಯಲ್ಲಿಯೇ ತುಂಬ ಶ್ರಮದಿಂದ ವೇಳೆಯನ್ನು ನಿಗದಿ ಮಾಡಿಕೊಂಡು ವಾರ ಪೂರ್ತಿ ಈ ಅಭ್ಯಾಸದಲ್ಲಿ ಮುಳುಗಿದರು. ಮತ್ತೊಂದು ದಿನ ತಾನೇ ಅದೇ ಶಾಲೆಗೆ ಅನಿರೀಕ್ಷಿತ ಭೇಟಿ ನೀಡಿದರು. ಮಕ್ಕಳಿಗೂ ಉಪಾಧ್ಯಾಯರು ಎಲ್ಲರಿಗೂ ಹಿತವೆನಿಸುವಂತಹ ಸ್ವಾರಸ್ಯವಾಗಿ ಭಾಷಣವನ್ನು ನೀಡಿ ಎಲ್ಲರನ್ನೂ ಸಂತೋಷಗೊಳಿಸಿದರು. ಈಗ ಹೇಳಿ, ಭಾಷಣ ಒಂದು ಕಲೆಯೇ ತಾನೇ? ಹೌದು, ಭಾಷಣ ಮಾಡಲು ಹಾಗೆ ಈ ಭಾಷಣ ಕಲೆಯಲ್ಲಿ ನಿಪುಣರಾಗಲು ದೀರ್ಘಕಾಲದ ಅಭ್ಯಾಸ ಬಲಬೇಕು.
ಸ್ನೇಹಿತರೆ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇಷ್ಟ ಆದಲ್ಲಿ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಈಗ ಎಲ್ಲ ಕಡೆಗಳಲ್ಲಿಯೂ ಕೂಡ ಯಾವುದಾದರೊಂದು ಸಭೆ ಸಮಾರಂಭದ ಏರ್ಪಾಡು ನಡೆದಿರ್ತದೆ. ಭಾಷಣವೇ ಏನು, ಇಡೀ ಸಮಾರಂಭದಲ್ಲಿ ಭಾಷಣದ ಜಡಿಮರಳೆಯೇ ಹಿಡಿದಿರ್ತದೆ. ಭಾಷಣಗಳು ಇಂತಹ ಸ್ಥಳಗಳಲ್ಲಿ ನಡೆಯುವುದು ಎಂದು ಹೇಳಲಾಗುವುದಿಲ್ಲ. ಕಚೇರಿ ಇರ್ಬೋದು, ಶಾಲಾ ಕಾಲೇಜ್ ಇರ್ಬೋದು, ಸಾರ್ವಜನಿಕ ಸಭೆ ಸಮಾರಂಭ ಇರ್ಬೋದು, ಎಲ್ಲ ಕಡೆ ಅಥವಾ ಸ ಸಂಘ ಸಂಸ್ಥೆಗಳು ಇರ್ಬೋದು. ಹೀಗೆ ಎಲ್ಲ ಕಡೆ ಯಾವುದಾದರೊಂದು ಉದ್ದೇಶದ ನಿಮಿತ್ತ ನಡೆಯುತ್ತಲೇ ಇರುತ್ತದೆ. ಅದರಲ್ಲಿಯೂ ಕೂಡ ಶಾಲಾ ಕಾಲೇಜುಗಳಲ್ಲಿ ಮಕ್ಕಳಿಂದ ಯುವ ವಿದ್ಯಾರ್ಥಿಗಳವರೆಗೆ ಈ ಭಾಷಣವನ್ನು ಕೇಳುವ ಮಾಡುವ ಸಮಯ ಸಂದರ್ಭಗಳು ಸತತವಾಗಿ ಯಾವಾಗಲೂ ಕೂಡ ಸಂಭವಿಸುತ್ತಲೇ ಇರುತ್ತದೆ. ಭಾಷಣ ಅಂದರೆ ಬರೀ ಮಾತಿನ ಬಿರುಮಳೆಯಲ್ಲ, ಪುಟ್ಟ ಪುಟ್ಟ ಕಲ್ಲುಗಳಂಥ ಪೊಳ್ಳು ಮಾತುಗಳ ತೂರಾಟವೂ ಅಲ್ಲ. ಇಂತಹ ಮಾತುಗಾರಿಕೆಯಿಂದ ಪ್ರೇಕ್ಷಕರ ಮನಸ್ಸಿಗೆ ಬೇಸರದ ಭಾವ ಬೇಗ ಬಂದಿತು. ಕೆಲವೊಮ್ಮೆ ಕೊಳೆತ ಮೊಟ್ಟೆಗಳ ಮೊಟ್ಟೆಗಳನ್ನು ಅದರ ಹೊಡೆತವನ್ನೂ ಕೂಡ ತಿನ್ನಬೇಕಾದೀತು. ಹಾಗಾಗಿ ಭಾಷಣ ಅಂದರೆ ಬರೀ ಮಾತಿನ ಮಳೆ ಅಲ್ಲ, ಅದೊಂದು ಮೋಡಿ, ಮಾತಿನ ಮೋಡಿ. ನೆರೆದ ಜನರನ್ನು ಮೈಮರೆತು ಅಲುಗಾಡದಂತೆ ಮಾಡಿ ಭಾಷಣಕಾರ ತನ್ನದೇ ಆದ ಲೋಕಕ್ಕೆ ಮಾತಿನ ಮೋಡಿಯಿಂದ ಕರೆದೊಯ್ದಿರುತ್ತಾನೆ. ಭಾಷಣ ಮುಗಿದ ನಂತರ ಪ್ರೇಕ್ಷಕರು ಅಯ್ಯೋ ಇಷ್ಟು ಬೇಗ ಮುಗಿದು ಹೋಯಿತೆ ಎಂದೆನಿಸುವಂತಹ ಸ್ಥಿತಿಗೆ ಭಾಷಣಕಾರ ಅವರೆಲ್ಲರನ್ನು ತನ್ನ ವಾಗ್ಬಲದ ಶಕ್ತಿಯಿಂದ ತಂದಿಳಿ ತಂದಿಳಿಸಿರುತ್ತಾನೆ. ಭಾಷಣಕಾರ ತನ್ನ ಮಾತಿನ ಮುತ್ತುಗಳನ್ನು ಮುದ್ದಾಗಿ ಪೋಣಿಸಿ ನೆರೆದಿರುವವರಿಗೆ ತನ್ನ ಕಾಣಿಕೆಯ ರೂಪದಲ್ಲಿ ಶ್ರದ್ಧಾಸಕ್ತಿಯೊಂದಿಗೆ ಅರ್ಪಿಸಿರುತ್ತಾನೆ. ಆದರೆ ಭಾಷಣಕಾರ ಅನಿಸೋದು ಅಷ್ಟೊಂದು ಸುಲಭವಲ್ಲ. ಇದಕ್ಕಾಗಿ ಶ್ರಮ ಸಾಧನೆಯೂ ಅತ್ಯವಶ್ಯ. ಈ ರೀತಿಯ ಶ್ರಮ ಸಾಧನೆಯು ಬಾಲ್ಯದಿಂದಲೂ, ಅದರಲ್ಲಿಯೂ ಕೂಡ ಶಾಲಾ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡುವ ಸಂದರ್ಭಗಳಲ್ಲಿ ಸುವ್ಯವಸ್ಥಿತ ರೀತಿಯಲ್ಲಿ ರೂಢಿಗೊಳ್ಳುತ್ತಿರಬೇಕು. ಅಭ್ಯಾಸ ಬಲ ಹೆಚ್ಚುತ್ತಿರಬೇಕು. ಅದರಲ್ಲಿಯೂ ಕೂಡ ಶಾಲಾ ಮಕ್ಕಳಿಗೆ ಗಳಿಗೆ ಗಳಿಗೆಗೂ ಮಾತನಾಡುವಂತಹ ಪ್ರಸಂಗಗಳು ಬರುತ್ತಲೇ ಇರುತ್ತವೆ. ಗುರುಗಳು ಪಾಠ ಮಾಡುವಾಗ ಅವರ ಈ ರೀತಿಯ ಒಂದೊಂದು ಭಾಷಣವನ್ನು ವಿದ್ಯಾರ್ಥಿಗಳಿಗೆ ಮಾಡಿಸುತ್ತಾ ಹೋಗ್ತಾರೆ. ಗುರುಗಳೊಂದಿಗೆ ಚರ್ಚಿಸಲು ಕಿರಿಯ ವಯಸ್ಸಿನಲ್ಲಿ ಈ ವಿದ್ಯಾರ್ಥಿಗಳು ಹಾತೊರೆಯುವುದೂ ಕೂಡ ಸ್ವಾಭಾವಿಕವೇ.
ಆದರೆ ಈ ವಿದ್ಯಾರ್ಥಿಗಳಿಗೆ ಕೆಲವೊಮ್ಮೆ ಏನಾಗುತ್ತದೆ ಎಂದರೆ, ಗುರು ಹಿರಿಯರು ಎನ್ನುವಂಥ ಗೌರವ ಭಾವನೆ ಇರ್ತದೆ. ಅದರ ಜೊತೆಯಲ್ಲಿ ತಾವು ಈ ರೀತಿ ಮಾತನಾಡಿದರೆ ಅವರು ಏನು ತಪ್ಪು ತಿಳಿಯುವರೋ ಅನ್ನುವಂಥ ಅಂಜಿಕೆಯು ಕೂಡ ಅವರಲ್ಲಿ ಇರ್ತದೆ. ಹಾಗಾಗಿ ಅವರು ಎದ್ದು ನಿಂತು ಮಾತನಾಡಲು ಹೋಗುವುದಿಲ್ಲ. ಅಂತಹ ವಿದ್ಯಾರ್ಥಿಗಳಿಗೆ ಗುರುಗಳು ಅವರಿಗೆ ಅವಕಾಶವನ್ನು ಕಲ್ಪಿಸಿಕೊಡಬೇಕಾಗುತ್ತದೆ. ವಿದ್ಯಾರ್ಥಿಗಳಿಗೆ ಶಾಲಾ ಕಾಲೇಜುಗಳಲ್ಲಿ ವಾಕ್ ಸ್ಪರ್ಧೆ ಹಾಗೆ ಆಶುಭಾಷಣ ಸ್ಪರ್ಧೆ ಇವುಗಳನ್ನೆಲ್ಲ ಇವುಗಳಲ್ಲಿ ತೊಡಗಿಸಿಕೊಳ್ಳುವಂತೆ ಗುರುಗಳು ಅವರಿಗೆ ಅವಕಾಶಗಳನ್ನು ಹಾಗೆ ಪ್ರೋತ್ಸಾಹವನ್ನು ಕೂಡ ಕೊಡುತ್ತಾ ಇರಬೇಕಾಗ್ತದೆ. ಹೀಗೆ ಗುರುಗಳು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹವನ್ನು ನೀಡಿದರೆ ಆ ವಿದ್ಯಾರ್ಥಿಗಳು ಧೈರ್ಯವಾಗಿ ಸಭಾಕಂಪನವನ್ನು ದೂರ ಸರಿಸಿ ಮಾತನಾಡುವಂತಹ ಕಲೆಯನ್ನು ರೂಢಿಸಿಕೊಳ್ಳಬಹುದು. ಇನ್ನು ವಿದ್ಯಾರ್ಥಿಗಳ ಮೆದುಳು ತರಗತಿಯಲ್ಲಿ ಸಾರ್ಥಕವಾದ ರೀತಿಯಲ್ಲಿ ಕೆಲಸ ಮಾಡಲು ಅಂತಹ ಅವಕಾಶಗಳನ್ನು ಕೂಡ ಗುರುಗಳು ನೀಡ್ತಾ ಬರಬೇಕಾಗ್ತದೆ. ವಿದ್ಯಾರ್ಥಿಗಳ ಮೆದುಳು ಸಾರ್ಥಕ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಈ ಬೋಧಕರು ಹಾಗೆ ಮನೆಗಳಲ್ಲಿ ಪೋಷಕರು ಅವರೂ ಕೂಡ ಈ ವಿದ್ಯಾರ್ಥಿಗಳಿಗೆ ಸಂಪೂರ್ಣ ಸಹಕಾರವನ್ನು ನೀಡಬೇಕಾಗ್ತದೆ. ವಿದ್ಯಾರ್ಥಿಗಳು ಮೊದಲ ಬಾರಿ ಮಾತನಾಡುವಾಗ ಸಭಾಕಂಪನ ಉಂಟಾಗಬಹುದು, ಕೆಲವೊಮ್ಮೆ ಮಾತುಗಳು ತೊದಲಬಹುದು. ಇದರ ಕಾರಣ ಈ ವಿದ್ಯಾರ್ಥಿಗಳು ಅದನ್ನು ನಿಲ್ಲಿಸಿ ಬಿಡುವುದಲ್ಲ. ಏನಾಗ್ತದೆ ಅಂದರೆ, ಹಾಡಿ ಹಾಡಿ ರಾಗ ಅಂತ ಹೇಳ್ತಾರಲ್ವ, ಹಾಗೆ ಅದೇ ರೀತಿಯಲ್ಲಿ ಅವರು ಯಾವಾಗಲೂ ಕೂಡ ಸಣ್ಣ ಸಣ್ಣ ವಿಷಯಗಳನ್ನು ಹಿಡಿದುಕೊಂಡು ಅದರಲ್ಲಿ ಮಾತನಾಡುತ್ತಾ, ಆ ವಿಷಯದ ಕುರಿತೇ ಮಾತನಾಡುತ್ತಾ ಹೋಗಬೇಕಾಗ್ತದೆ. ಹಾಗೆ ಹೀಗೆ ಮಾತನಾಡುವಾಗ, ಆ ವಿದ್ಯಾರ್ಥಿಗಳು ಮಾತನಾಡುವಾಗ ಗುರುಗಳೂ ಕೂಡ ಪ್ರೋತ್ಸಾಹವನ್ನು ನೀಡಬೇಕು. ಆಗ ಈ ವಿದ್ಯಾರ್ಥಿಗಳು ಕಳೆದುಕೊಂಡಂತಹ ಆತ್ಮವಿಶ್ವಾಸವನ್ನು ಮತ್ತೆ ಗಳಿಸಿಕೊಳ್ಳಲು ಅವಕಾಶವಾಗ್ತದೆ. ಮಾತನಾಡುವಂತಹ ಶಕ್ತಿಯೂ ಕೂಡ ಹೆಚ್ಚಾಗ್ತಾ ಹೋಗ್ತದೆ. ಆಗ ಈ ಮಗು ಎಷ್ಟು ಚೆನ್ನಾಗಿ ಮಾತನಾಡಿತು, ಎಷ್ಟು ಒಳ್ಳೆಯ ವಿಷಯಗಳನ್ನೆಲ್ಲ ಸಂಗ್ರಹ ಮಾಡಿತ್ತು, ಹೀಗೆ ಒಳ್ಳೊಳ್ಳೆಯ ಒಂದು ರೀತಿಯ ಹೊಗಳಿಕೆಯ ಮಾತುಗಳೇ ಕೇಳಿದವರ ಬಾಯಲ್ಲಿ ಬಂದಿತ್ತು. ನಿಜಕ್ಕೂ ಭಾಷಣ ಮಾಡೋದು ಒಂದು ಕಲೆ. ವಿದ್ಯಾವಂತರಾದ ಮಾತ್ರಕ್ಕೆ ಹತ್ತು ಜನರ ಮುಂದೆ ನಿಂತು ಭಾಷಣ ಮಾಡಲು ಆಗುವುದಿಲ್ಲ. ಇದಕ್ಕಾಗಿ ದೀರ್ಘವಾದಂತಹ ಒಂದು ತಯಾರಿಯೂ ಕೂಡ ನಡೆಸಬೇಕಾಗುತ್ತದೆ. ಯಾವುದು ಯಾವುದೋ ವಿಷಯ ಇರ್ಬೋದು, ಯಾವ ವಿಷಯವನ್ನು ನೀವು ಮಾತನಾಡಲು ಹೋಗ್ತೀರೋ ಅದರ ವಿಷಯದ ಆ ವಿಷಯದ ಕುರಿತು ಮಾಹಿತಿಯನ್ನೂ ಕೂಡ ವಿದ್ಯಾರ್ಥಿಗಳು ಕಲೆ ಹಾಕಬೇಕಾಗ್ತದೆ. ಹೀಗೆ ನಮ್ಮ ನಾವು ಭಾಷಣವನ್ನು ಮಾಡಲು ಮೊದಲ ಬಾರಿಗೆ ನಿಂತುಕೊಂಡಾಗ ಏನು ಮಾಡಬೇಕಾದ್ರೆ, ಎದುರಿನಲ್ಲಿ ಇರುವವರನ್ನು ಮೊದಲಿಗೆ ಎದುರಿಸಬೇಕು. ಹಾಗೆ ಎದುರು ಇರುವಂಥವರು ಅವರಿಗೆ ಏನೂ ತಿಳಿದಿಲ್ಲ, ನನಗೆ ಎಲ್ಲವೂ ಕೂಡ ತಿಳಿದಿದೆ ಅನ್ನೋದನ್ನು ಮನಸ್ಸಿನಲ್ಲಿ ತಂದುಕೊಂಡು ನಾವು ಏನು ತಯಾರಿಯನ್ನು ನಡೆಸಿದ್ದೇವೋ ಅದನ್ನು ಒಪ್ಪಿಸಿ ಬಿಡಬೇಕು. ಆಗ ಕೇಳುತ್ತಾ ಇದ್ದವರು ತನ್ನಿಂತಾನೇ ಚಪ್ಪಾಳೆಯನ್ನು ತಟ್ಟುವಂಥದ್ದು ಇರ್ತದೆ, ಕೆಲವೊಮ್ಮೆ ಇನ್ನೊಮ್ಮೆ ಮಾತನಾಡಿ ಅಂತ ಹೇಳುವಂಥದ್ದು ಇರ್ತದೆ. ಹಾಗಾಗಿ ನೀವು ಭಾಷಣವನ್ನು ಮಾಡಲು, ಆ ಭಾಷಣ ಕಲೆಯಲ್ಲಿ ನಿಪುಣರಾಗಲು, ಪಾರಂಗತರಾಗಲು ನಿಮಗೆ ದೀರ್ಘಕಾಲದ ಅಭ್ಯಾಸ ಬಲವೂ ಕೂಡ ಬೇಕಾಗ್ತದೆ. ಹಾಗೆಯೇ ಇಂತಹ ಮಾತುಗಾರಿಕೆಯ ಕಲಿಕೆಗೆ ಮಕ್ಕಳಿಗೆ ಇನ್ನೂ ಹೆಚ್ಚಿನ ಅವಕಾಶಗಳನ್ನು ಪಠ್ಯೇತರ ವಿಷಯಗಳ ಪರಂಪರೆಯಲ್ಲಿ ಕಲ್ಪಿಸಿಕೊಳ್ಳಲು ಅಧ್ಯಾಪಕರು ಅವರಿಗೆ ಅವಕಾಶಗಳನ್ನು ಕಲ್ಪಿಸಿಕೊಡಬೇಕು. ಹೀಗೆ ಶಾಲೆಗಳಲ್ಲಿ ಅಥವಾ ಕಾಲೇಜುಗಳಲ್ಲಿ ಇಂತಹ ಭಾಷಣ ಸ್ಪರ್ಧೆ ಅಥವಾ ಭಾಷಣಗಳು ಒಂದು ವಾರಕ್ಕೊಮ್ಮೆ ಅಥವಾ ಎರಡು ಮೂರು ವಾರಕ್ಕೊಮ್ಮೆ ನಡೆದರೆ ಮಕ್ಕಳಿಗೆ ಮಾತುಗಾರಿಕೆಯಲ್ಲಿ ಹೊಸ ಉಲ್ಲಾಸ, ಹೊಸ ಉತ್ಸಾಹಗಳು ತನ್ನಿಂತಾನೇ ಬರುತ್ತದೆ. ಸಮಾರಂಭಗಳಲ್ಲಿ, ಯಾವುದೇ ಸಮಾರಂಭ ಇರ್ಬೋದು, ಅಲ್ಲಿ ಮಕ್ಕಳು ಮಾತನಾಡಲು ಪ್ರೋತ್ಸಾಹವನ್ನು ನೀಡಬೇಕು. ಹಾಗೆ ಅನೇಕ ದಿನಾಚರಣೆಗಳಿರ್ಬೋದು, ಜಯಂತಿ ಉತ್ಸವಗಳಿರ್ಬೋದು, ಅಲ್ಲಲ್ಲಿ ಇಂತಹ ಒಂದೊಂದು ಆಚರಣೆಗಳು ನಡೆಯುತ್ತಲೇ ಇರ್ತವೆ. ಅಂತಹ ಸಂದರ್ಭದಲ್ಲಿ ಈ ಮಕ್ಕಳಿಗೆ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಸ್ವಲ್ಪ ಕೆಲವೊಂದು ಸಣ್ಣ ಸಣ್ಣ ವಾಕ್ಯಗಳಲ್ಲಿ ಅವರು ಮಾತನಾಡುವಂತಹ ಅಭ್ಯಾಸವನ್ನು ಮಾಡಿಕೊಂಡಾಗ ಮಕ್ಕಳಿಗೆ ಅವರ ಜ್ಞಾನಾಭಿವೃದ್ಧಿಯೂ ಆಗುತ್ತದೆ. ಮೊದಮೊದಲು ಸಭಾಕಂಪನದಿಂದಲೂ ಸ್ವತಃ ಭಯಪಡುವುದರಿಂದಲೂ ಮಕ್ಕಳು ಮಾತನಾಡಲು ಹಿಂಜರಿಯಬಹುದು. ಮಾತನಾಡಿದರೂ ಕೂಡ ತೊದಲಬಹುದು, ಸ್ಪಷ್ಟವಾಗಿ ಮಾತನಾಡಲು ಆಗದೇ ಇರಬಹುದು. ಮಕ್ಕಳು ಅದನ್ನೇ ಮಾತನಾಡುವುದನ್ನೇ ರೂಢಿಸಿಕೊಳ್ಳುತ್ತಾ ಬಂದರೆ ಮುಂದೆ ಉತ್ತಮ ಭಾಷಣಕಾರರಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಹಾಗಾಗಿ ನಿಮ್ಮಲ್ಲೇ ಈ ವಿಡಿಯೋವನ್ನು ಯಾರು ಕೇಳ್ತಾ ಇದ್ದೀರೋ ಅವರಲ್ಲೇ ನಿಮ್ಮಲ್ಲೇ ಒಬ್ಬ ಭಾಷಣಕಾರ, ದೊಡ್ಡ ಭಾಷಣಕಾರ ಹೊರಹೊಮ್ಮಬಹುದು. ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಹೇಗಾಯಿತು ಕಮೆಂಟ್ ಮಾಡಿ. ಮುಂದಿನ ಇನ್ನೊಂದು ವಿಷಯದೊಂದಿಗೆ ನಿಮ್ಮೊಂದಿಗೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.